ಕುಬೇರಂಗೆ ಅಷ್ಟು ಸಂಪತ್ತು ಹೆಂಗ್ ಬಂತು ಅಂತ ಗೊತ್ತಾ? kubera ಮೊದಲಿಗೆ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿರ್ತಾನೆ. ಅವನ ಹೆಸರು ಗುಣನಿಧಿ ಆಗಿರುತ್ತೆ. ಇವನಿಗೆ ತುಂಬಾ ಕೆಟ್ಟ ಅಭ್ಯಾಸಗಳು, ಕೆಟ್ಟ ಚಟಗಳು ಇರುತ್ತೆ. ಇದು ಗೊತ್ತಾಗಿ ಅವ್ರ ತಂದೆ ಅವನ ಮನೆಯಿಂದ ಹೊರ ಹಾಕ್ಬಿಡ್ತಾರೆ. 2 ದಿನ ಏನೂ ಇಲ್ಲದೆ ಸುತ್ತಾಡಿ ಸುತ್ತಾಡಿ ಗುಣನಿಧಿಗೆ ಹಸಿವು ತಾಳಲಾರ್ದೆ ಒಂದ್ ಮರದ ಕೆಳಗಡೆ ಕೂತಿರ್ತಾನೆ. ಆಗ ಅಲ್ಲಿನ ಜನಗಳು ಶಿವನ್ ದೇವಸ್ಥಾನದಲ್ಲಿ ನೈವೇದ್ಯ ಇಡ್ತಾ ಇದ್ದಾರೆ ಅನ್ನೋ ವಿಷಯನ ಮಾತಾಡ್ತಾ ಇರ್ತಾರೆ. ಇದನ್ ಕೇಳಿಸ್ಕೊಂಡ ಗುಣನಿಧಿ ಅಲ್ಲಿಗೆ ಹೋಗಿ ಆ ನೈವೇದ್ಯನ ಹೆಂಗಾದ್ರೂ ತಿನ್ಬೇಕು ಅಂತ ಅಂದ್ಬಿಟ್ಟು ಶಿವನ್ ದೇವಸ್ಥಾನ ಹತ್ರ ಹೋಗ್ತಾನೆ. ಒಳಗಡೆ ಹೋಗ್ತಾನೆ, ಅಲ್ಲಿರೋ ದೀಪ ಎಲ್ಲ ಆರೋಗ್ಬಿಟ್ಟಿರತ್ತೆ. ಆಗ ಇವನ್ ಬಟ್ಟೆನೇ ಅರ್ದಿ ದೀಪನ ಹಚ್ಚಿ ಅಲ್ಲಿರೋ ನೈವೇದ್ಯನ ತಗೊಂಡು ತಿನ್ನೋದಕ್ಕೆ ಶುರು ಮಾಡ್ತಾನೆ. ಆಗ ಅಲ್ಲಿರೋ ಜನ ಇದನ್ನ ನೋಡ್ಬಿಟ್ಟು ಅವನಿಗೆ ಚೆನ್ನಾಗಿ ಹೊಡಿತಾರೆ. ಆ ಹೊಡೆತಗಳನ್ನ ತಾಳ್ಲಾರ್ದೆ ಅವನ ಪ್ರಾಣ ಅಲ್ಲೇ ಬಿಟ್ಬಿಡ್ತಾನೆ. ಇವನ್ ಮಾಡಿರೋ ಕೆಟ್ಟ ಅಭ್ಯಾಸ, ಕೆಟ್ಟ ಚಟಗಳಿಂದ ಇವನ್ ಯಮಲೋಕಕ್ಕೆ ಹೋಗ್ಬೇಕಾಗಿರುತ್ತೆ. ಇವನ್ನ ಕರ್ಕೊಂಡು ಹೋಗೋದಕ್ಕೆ ಯಮದೂತರು ಕೂಡ ಬರ್ತಾರೆ. ಆದ್ರೆ 2 ದಿನ ಉಪವಾಸ ಇದ್ದಿ, ಅದು ಶಿವರಾತ್ರಿ ಆಗಿರೋ ಕಾರಣ ಅವನು ದೀಪ ಹಚ್ಚಿದ್ರಿಂದ ಅವನ್ನ ಶಿವ ಕಾಪಾಡ್ತಾನೆ. ನೆಕ್ಸ್ಟ್ ಜನ್ಮದಲ್ಲಿ ಅವನು ವೈಶ್ರವಣ ಅನ್ನೋ ರಾಜ ಆಗಿ ಹುಟ್ಟುತ್ತಾನೆ. ಆಗ ಅವನಿಗೆ ಶಿವನ್ ಮೇಲೆ ಅಪಾರವಾದ ಪ್ರೀತಿ, ಭಕ್ತಿ ಇರುತ್ತದೆ. ಅದಕ್ಕಾಗಿ ಇವನು ಕಠೋರ ತಪಸ್ಸನ್ನು ಮಾಡುತ್ತಾನೆ. ಇದಕ್ಕೆ ಮೆಚ್ಚಿ ಶಿವ ಇವನಿಗೆ kubera ಎಂದು ಮರುನಾಮಕರಣ ಮಾಡಿ ಸಿರಿ ಸಂಪತ್ತನ್ನು ಕೊಡುತ್ತಾನೆ. ಗೊತ್ತೋ ಗೊತ್ತಿಲ್ಲದೇನೋ ಶಿವರಾತ್ರಿ ದಿನ ಉಪವಾಸ ಇದ್ದು ದೀಪ ಹಚ್ಚಿದ್ದರಿಂದ ಗುಣನಿಧಿ ಎಂಬ ಸಾಮಾನ್ಯ ವ್ಯಕ್ತಿ ಕುಬೇರನಾಗಿ ಪರಿವರ್ತನೆ.